ಕಾರ್ಮಿಕರೆಲ್ಲ ಒಂದಾಗೋದಿಲ್ಲ. communism ಅನ್ನೋ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. communism ಅಂತಂದರೆ ಕಾರ್ಮಿಕರೆಲ್ಲ ಒಂದಾಗಿ ನಾವು ಹೊಸ ಒಂದು ಕ್ರಾಂತಿಯನ್ನು ಮಾಡೋಣ ಅಂಥೇಳಿ ಈ ಹಿಂದೆ karlmarx ಹೇಳಿದರು. ಅದು ದಾಸ್ ಕ್ಯಾಪಿಟಲ್ ಅನ್ನುವಂಥ ಪುಸ್ತಕದಲ್ಲೂ ಇದೆ. ಆದರೆ ಈ ಒಂದು ಕಾರ್ಮಿಕರನ್ನೆಲ್ಲ ಒಂದುಗೂಡಿಸಿ ತಮ್ಮ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಸಾರ್ವಜನಿಕವಾಗಿ ಒಂದು ವೇದಿಕೆ ಮೂಲಕ ಸರ್ಕಾರಕ್ಕೋ ಅಥವಾ ಸಾರ್ವಜನಿಕ ಇತರೆ ಸದಸ್ಯರುಗಳಿಗೋ ಮಾಧ್ಯಮ ವರ್ಗದಕ್ಕೋ ಅಥವಾ ಬೇರೆ ಬೇರೆ ರೀತಿಯಾದಂತಹ ವರ್ಗೀಯ ಜನರಿಗೆ ಅದನ್ನು ಬಗ್ಗೆ ತಿಳಿ ಹೇಳಬೇಕು ಅಂತಂದರೆ ಈ ಕಾರ್ಮಿಕರು ಒಂದುಗೂಡುವಲ್ಲೂ ಸಹ ಕ್ಯಾಪಿಟಲಿಸ್ಟ್ನ ಹುನ್ನಾರ ಇದ್ದೇ ಇರುತ್ತೆ. ಬಂಡವಾಳಶಾಹಿಯಲ್ಲಿರುವಂತಹ ವ್ಯಕ್ತಿಗೆ ಆತನ ಬಳಿ ಹಣ ಇರುತ್ತೆ. ಆ ಹಣದಿಂದ ಈ ಕಾರ್ಮಿಕರನ್ನ ಸಹ ಅವನು ಖರೀದಿ ಮಾಡ್ತಾನೆ ಅನ್ನುವಂಥ ವಿಚಾರ. ಯಾವ ರೀತಿ ಖರೀದಿ ಮಾಡ್ತಾನೆ ಅಂದರೆ ಆತನಿಗೆ ಆಮಿಷವನ್ನು ಒಡ್ಡಿ ಕಾರ್ಮಿಕರನ್ನ ಖರೀದಿಸುವಂಥದ್ದು ಬಹಳ ಒಂದು ಅತ್ಯಂತ ಆದಾಯದಾಯಕ, ಅತ್ಯಂತ ಪೂರಕವಾದಂಥ ಒಂದು ವಿಚಾರ ಆಗುತ್ತೆ. ಯಾಕೆಂದರೆ ಕಾರ್ಮಿಕ ಒಳ್ಳೆಯವನಾಗಿದ್ದು ನಿಷ್ಠಾವಂತನಾಗಿದ್ದರೂ ಸಹ ಆತನ ಕುಟುಂಬದಲ್ಲಿರುವಂತಹ ಸಂಕಷ್ಟಗಳು, ಆತನ ಕುಟುಂಬದಲ್ಲಿರುವವರು ಆತನ ಮೇಲೆ ಬೇಡಿಕೆಯನ್ನು ಹೇರಬೇಕಾದ್ರೆ ಆತ ಕಲುಷಿತನಾಗ್ತಾನೆ. ಆತನನ್ನು ಅತ್ಯಂತ ವೇಗವಾಗಿ ಈ ಬಂಡವಾಳಶಾಹಿಗಳು ಕರಪ್ಟ್ ಮಾಡ್ತಾರೆ ಅಥವಾ ಆತನನ್ನು ಆಮಿಷಗಳನ್ನು ಒಡ್ಡಿ ಆತನನ್ನು ಭ್ರಷ್ಟಾಚಾರಕ್ಕೆ ಅಡಿ ಮಾಡಿಕೊಟ್ಟು ಅವನನ್ನು ಬದಲಾವಣೆ ಮಾಡ್ತಾರೆ ಅನ್ನುವಂಥ ವಿಚಾರ. ಹಾಗೆ ಇನ್ನು ಕೆಲವು ಬಾರಿ ಏನಾಗುತ್ತೆ, ಕಾರ್ಮಿಕ ವರ್ಗಕ್ಕೆ ಸಾಲದ ರೂಪದಲ್ಲಿ ಹಣವನ್ನು ನೀಡಿ ಬಡ್ಡಿಗೆ ಚಕ್ರಬಡ್ಡಿ ವಸೂಲಿ ಮಾಡುವುದರಿಂದ ಆ ಪಡೆದಂತಹ ಸಾಲವನ್ನು ಅವನು ಮರುಕಳಿಸಿ ನೀಡಬೇಕು ಅನ್ನುವಂಥ ನಿಬಂಧನೆಗೆ ಒಳಪಟ್ಟಿರೋದ್ರಿಂದ ಅವನಿಗೆ ಯಾವುದೇ ರೀತಿಯಾದಂತಹ ಕಾರ್ಮಿಕರ ಒಂದು ಹಕ್ಕೇನ ಹಕ್ಕುಗಳನ್ನು ನಾವು ಪಡಿಬೇಕು, ಅದರ ಬಗ್ಗೆ ಹೋರಾಟ ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಅವನಲ್ಲಿ ಬದಲಾವಣೆ ಆಗುತ್ತೆ. ಯಾಕೆಂದರೆ ಈ ಹಿಂದೆ ಅವನು ಸಾಲವನ್ನು ಪಡೆದೋದ್ರಿಂದ ಮತ್ತೆ ಸಾಹುಕಾರ ಅಥವಾ ಯಜಮಾನ ಸಾಲ ಕೊಡದೇ ಇರ್ಬೋದು, ಆ ಸಾಲ ಕೊಡದೇ ಇದ್ದಲ್ಲಿ ತನ್ನ ಕುಟುಂಬಕ್ಕೆ ಸಂಕಷ್ಟ ಎದುರಾಗ್ಬೋದು ಅನ್ನೋ ದೃಷ್ಟಿಕೋನದಲ್ಲೂ ಸಹ ಕೆಲವು ಬಾರಿ ಹೆದರ್ಕೊಂಡು ಹಿಂದೇಟವನ್ನು ಹಾಕೋದು ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ರೀತಿ ಕ್ಯಾಪಿಟಲಿಸ್ಟ್ ಐಡಿಯಾಲಜೀಸ್ಗಳನ್ನು ತಿಳ್ಕೊಳ್ತಾ ಹೋದಂಗೂ ಓರ್ವ ಕಮ್ಯುನಿಸ್ಟ್ ಸಿದ್ಧಾಂತ ಉಳ್ಳ ವ್ಯಕ್ತಿ ಒಂದು ಹಂತದಲ್ಲಿ ಬದಲಾವಣೆಯನ್ನು ಸಹ ಆಗೋದಕ್ಕೆ ಸಾಧ್ಯತೆಗಳಿರುತ್ತೆ. ಅನೇಕ ಬಾರಿ ನಾವು ನೋಡಿರ್ತೀವಿ, ಹೋರಾಟಗಾರರ ಪೈಕಿಯಲ್ಲಿ ಆ ಪ್ರಾರಂಭಿಕ ದಿನದಲ್ಲಿ ಅತ್ಯಂತ ಉಗ್ರವಾಗಿ ಹೋರಾಟಗಾರರಾಗಿದ್ದವರು ನಂತರ ದಿನಗಳಲ್ಲಿ ಅವರೂ ಸಹ ಶ್ರೀಮಂತರಾಗಿ ಲಾಬಿಗಳನ್ನು ಮಾಡಿಕೊಂಡು, ರೋಲ್ ಕಾಲ್ಗಳನ್ನು ಮಾಡಿಕೊಂಡು, ಹಣ ಗಳಿಸ್ಕೊಂಡು ಸುಭದ್ರವಾಗಿ ತಾವು ತಪ್ಪಾಡಿಗೆ ಒಂದು ಶ್ರೀಮಂತಿಕ ಸ್ಥಿತಿಯಲ್ಲಿ, ಶ್ರೀಮಂತದ ಒಂದು ನೆಲೆಯಲ್ಲಿ ಇರುವಂತಹ ಹಲವಾರು ನಿದರ್ಶನಗಳನ್ನು ಹಲವಾರು ರಾಜ್ಯಗಳಲ್ಲಿ ಮತ್ತು ದೇಶಗಳಲ್ಲಿ ಇರುವಂತಹ ಕ್ರಾಂತಿಕಾರಿ ಕಾರ್ಮಿಕರ ಹಿನ್ನೆಲೆ ಉಳ್ಳಂತಹ ವ್ಯಕ್ತಿಗಳಲ್ಲಿ ಆದಂಥ ಬದಲಾವಣೆಯಲ್ಲಿ ನಾವು ನೋಡ್ಬೋದಾಗುತ್ತೆ. ಇದು ನಾನು ಹೇಳುವಂಥ ವಿಚಾರ ಏನು ಅಂತಂದರೆ, ಸಂಪೂರ್ಣವಾಗಿ ಕಾರ್ಮಿಕರನ್ನೆಲ್ಲ ಒಂದುಗೂಡಿಸ್ಬಿಟ್ಟು ಬದಲಾವಣೆನ ತರ್ತೀವಿ ಅನ್ನೋದು ತಕ್ಕ ಮಟ್ಟಿಗೆ ಅದು ಅಸಾಧ್ಯವಾದಂಥ ಒಂದು ವಸ್ತುಸ್ಥಿತಿ, ಒಂದು ನೆಲೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಹಿಂದೆನೇ ನಾನು ಹೇಳ್ದಂಗೆ ಕಾರ್ಮಿಕ ವರ್ಗದಲ್ಲಿರುವಂತಹ ಕಾರ್ಮಿಕರಿಗೆ ಸಹ ಆಸಕ್ತಿ ಇದ್ದರೂ ಸಹ ಅವರ ಕುಟುಂಬ ಹೆಚ್ಚಾಗಿ ಉತ್ತೇಜನ ಕೊಡಲ್ಲ, ಪ್ರೋತ್ಸಾಹವನ್ನು ಕೊಡಲ್ಲ. ಅವರ ಕುಟುಂಬದ ಚಿಂತನಾ ಕ್ರಿಯೆ ಬೇರೆ ಆಗಿರುತ್ತೆ. ಕುಟುಂಬದಲ್ಲಿರುವಂತಹ ಬೇಡಿಕೆಗಳು ಬೇರೆ ಆಗಿರುತ್ತೆ. ಮಕ್ಕಳಿಗೆ ಶಾಲೆ ಫೀಸನ್ನು ಕಟ್ಟಬೇಕು ಅನ್ನುವಂಥ ವಿಚಾರ ಆಗಿರ್ಬೋದು, ಹಿರಿಯರಿಗೆ ಅಥವಾ ತಂದೆ ತಾಯಂದಿರಿಗೆ ಆಸ್ಪತ್ರೆಯಲ್ಲಿ ಖರ್ಚನ್ನು ಮಾಡುವಂಥ ಪ್ರಕ್ರಿಯೆ ಆಗಿರ್ಬೋದು. ಇದರನ್ನೆಲ್ಲ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿಯ ಹೊರೆ ಜಾಸ್ತಿ ಆಗ್ತಾ ಹೋದಂಗೂ ಸಹ ಯಾರೇ ಒಬ್ಬ ಕಾರ್ಮಿಕ ಆ ಒಂದು ದೃಷ್ಟಿಕೋನದಲ್ಲಿ ಚಿಂತನೆಯನ್ನು ಮಾಡೋನು, ಹೋರಾಟವನ್ನು ನಡೆಸಬೇಕು ಅಂತ ಅಂದವನು ಸಹ ಒಂದು ತಕ್ಕ ಪ್ರಮಾಣದಲ್ಲಿ ಹಿಂದೇಟನ್ನು ಹಾಕುವಂಥ ಸಾಧ್ಯತೆಗಳು ಇರುತ್ತೆ. ಅದರಿಂದ ಎಲ್ಲ ರಾಷ್ಟ್ರದಲ್ಲಿರುವಂತಹ ಕಾರ್ಮಿಕರು ಒಂದುಗೂಡಿ ಬಂಡವಾಳಶಾಹಿತನದಲ್ಲಿರುವಂತಹ ಬಂಡವಾಳಶಾಹಿಗರನ್ನು ಸೋಲಿಸೋದು ಅತಿ ಕಷ್ಟಕರವಾದಂಥ ವಿಚಾರ. ಯಾಕೆಂದರೆ ಬಂಡವಾಳಶಾಹಿಗಳು ಸಹ ಮಾಧ್ಯಮಗಳ ಮೊರೆ ಹೋಗ್ಬಿಟ್ಟು ಹಲವು ಇಲ್ಲ ಸಲ್ಲದ ಆರೋಪಗಳನ್ನು ಸಹ ಈ ಒಂದು ಕಾರ್ಮಿಕ ವರ್ಗದಲ್ಲಿರುವಂತಹ ಜನರಲ್ಲಿ ಆ ಒಂದು ಆತಂಕಗಳನ್ನು ಸಾರ್ವಜನಿಕರ ಮೂಲಕ ಬಿತ್ತಿಸಿ ಅವರನ್ನು ಸಮಾಜದಿಂದ ದೂರ ಉಳಿಸುವಂತಹ ಪ್ರಕ್ರಿಯೆಯಲ್ಲೂ ಸಹ ತೊಡಗಿಸೋದು ತೊಡಗಿಸ್ಕೊಳ್ಳುವಂಥ ಸಾಧ್ಯತೆಗಳು ಸಹ ಇರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು ನಾ ಹೇಳ್ದಂಗೆ ಕಾರ್ಮಿಕ ವರ್ಗಗಳು ಒಂದುಗೂಡಿದ್ರೆ ಬದಲಾವಣೆ ಆಗುತ್ತೆ. ಆದರೆ ಆ ಬದಲಾವಣೆ ಬರೋಕ್ಕೆ ಬಂಡವಾಳಶಾಹಿಗಳು ಸುಮ್ಮನೆ ಕೂತ್ಕೊಂಡು ಕಾಯ್ತಾ ಇರೋದಿಲ್ಲ ಅನ್ನುವಂಥ ವಿಚಾರ. ಇದು ಈ ಸಂಚಿಕೆಯ ಒಂದು ಸ್ವಾರಸ್ಯಕರವಾದಂಥ ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹಲವು ವಿಶಿಷ್ಟವಾದಂಥ ಮಾಹಿತಿ ನಿಮ್ಮೊಂದಿಗೆ ಹಂಚ್ಕೊತೀನಿ. ಈ ಮಾಹಿತಿ ತಮಗೆ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ, ತಪ್ಪದೇ ನಮ್ಮ ಚಾನಲ್ ಆದಂಥ ಯೂಟ್ಯೂಬ್ ಚಾನಲ್ ಆದ nimmastillabroವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.